ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಎಷ್ಟೋ ಜನಗಳಿಗೆ ತಮ್ಮ ಮನೆಯ ದೇವರು ಗೊತ್ತಿರಲ್ಲ. ಯಾರ್ಯಾರೋ ಮಾತು ಕೇಳ್ಕೊಂಡು ಯಾವ್ದ್ಯಾವ್ದೋ ದೇವಸ್ಥಾನಗಳನ್ನು ಪೂಜೆ ಮಾಡೋಕೆ ಹೋಗ್ತೀರಿ, ಯಾವ್ದ್ಯಾವ್ದೋ ಪೂಜೆ ಮಾಡ್ತೀರಿ ನೀವು ಮನೆಯಲ್ಲಿ, ಗೊತ್ತಾಯ್ತಾ? ನಿಮ್ಮ ಮನೆಯ ದೇವರು, ನಿಮ್ಮ ಹಿರೀಕರು ನಡ್ಕೊಂಬಂದಿರತಕ್ಕಂಥ ದೇವರನ್ನು, ನಿಮ್ಮ ಹಿರಿಯರು ಏನು ಪಾಲನೆ ಮಾಡ್ಕೊಂಬಂದಿರತಕ್ಕಂಥ ದೇವರನ್ನು ಬಿಟ್ಟು ಯಾರೋ ಇನ್ನೊಬ್ಬರು ಯಾರೋ ಯಾರೋ ಕರ್ಕೊಂಡು ಹೋಗಿದ್ರು, ಅಲ್ಲಿಗೆ ಹೋಗಿ ಬಂದ್ವಿ, ಅದನ್ನು ನಡ್ಕೊತಿರ್ತೀವಿ. ನಿಮಗೆ ಪದೇ ಪದೇ ತೊಂದರೆ ಆಗ್ತಿರುತ್ತೆ. ನಾನೇನು ಶಾಸ್ತ್ರ ಹೇಳ್ತಾ ಇಲ್ಲ, ಇರೋ ಸತ್ಯನ. ಯಾಕಂದ್ರೆ ಜನಗಳು ಸತ್ಯ ಕೇಳೋಕೆ ಇಷ್ಟಪಡಲ್ಲ. ಬರೀ ಹಿಂಗೆ ಡೋಂಗಿಗಳು, ಸುಳ್ಳು ಪಳ್ಳು ಎಲ್ಲ ಬೊಗಳ್ತಾರಲ್ಲ, ಇಂಥವ್ರ ಮಾತು ಕೇಳೋಕ್ಕೆ ಜನ ಹಂಗೆ ಕ್ಯೂವಲ್ಲಿ ನಿಂತಿರ್ತಾರೆ. ಆದರೆ ಇಲ್ಲಿ ಯಾವುದು ಸುಳ್ಳು ಹೇಳಿಲ್ಲ, ಸುಳ್ಳು ಹೇಳಿದ್ರು ಏನೂ ಪ್ರಯೋಜನ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಎಷ್ಟೋ ಜನ ನಿಮಗೆ ತೊಂದರೆ ಆಗ್ತಾ ಇರುತ್ತೆ, ಏನೇನೋ ತೊಂದರೆಗಳು ಕಾಟ ಆಗ್ತಾ ಇರ್ತವೆ. ಯಾಕಂದ್ರೆ ನೀವು ನಿಮ್ಮ ಮನೆಯ ದೇವರು ಮತ್ತು ನೀವು ಇರ್ತಕ್ಕಂಥ ಜಾಗದಲ್ಲಿ ಗ್ರಾಮ ದೇವತೆಯನ್ನು ಸರಿಯಾಗಿ ಪೂಜೆ ಮಾಡಿರಲ್ಲ. ಅಂದರೆ ದಿನ ದಿನ ಪೂಜೆ ಮಾಡೋದಲ್ಲ, ಏನು ದೇವರೈತೆ ಅಂದ್ಬಿಟ್ಟು ದಿನಾ ಪೂಜೆ ಮಾಡ್ಕೊಂಡು ಕುತ್ಕೊಳೋದಲ್ಲ. ನಿಜವಾಗ್ಲೂ ನಮ್ಮ ಒಂದು ಪ್ರೊಫೆಸರ್ ಗೋವಿಂದನವರು ಉದ್ಭವ ಆದಿಶೇಷ ಮೂರ್ತಿ ದೇವಸ್ಥಾನ ಇದೆ. ಎಲ್ಲಿ? ತಿಪ್ಪಗೊಂಡಳ್ಳಿ ಹತ್ರ ಮರಿಕುಪ್ಪೆ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಇದು ಉದ್ಭವ ಆದಿಶೇಷ ಮೂರ್ತಿ. ನಿಜವಾಗ್ಲೂ ಈ ಥರ ಎಲ್ಲೆಲ್ಲೂ ಹೇಳಲ್ಲ, ನಾನು ನೋಡಿಲ್ಲ, ನಾನು ಕೂಡ ನಂಬೋದಿಲ್ಲ, ಅಷ್ಟು ಸುಲಭವಾಗಿ ನಂಬ್ತಾ ಇರಲಿಲ್ಲ. ನಿಜವಾಗ್ಲೂ ಇವರು ಹೇಳಿರೋದು ನನಗೆ 100% ಸತ್ಯ ಇತ್ತು. ಅದರಿಂದ ನನಗಿಂತ ನಾನು ಕರ್ಕೊಂಡು ಹೋಗಿರ್ತಕ್ಕಂಥ ಸ್ನೇಹಿತರು ಕೂಡ ಅಲ್ಲಿ ಹೋಗಿ ಬಂದು ತಮ್ಮ ಮನೆಯ ದೇವರು ಯಾವುದು ತಿಳ್ಕೊಂಡು ಪೂಜೆ ಮಾಡ್ತಾರೆ. ನೀವು ಇಲ್ಲೇನು, ನೀವು ದೊಡ್ಡದಾಗಿ ಹೋಮ ಮಾಡಿಬಿಡ್ಬೇಕು, ಆ ಹೋಮ ಮಾಡಿಬಿಡ್ಬೇಕು, ಈ ಹೋಮ ಮಾಡಿಬಿಡ್ಬೇಕು ಅಂಥವ್ರನ್ನ ಮಾತ್ರ ಜನ ನಂಬ್ತಾರೆ. ದುಡ್ಡು ಖರ್ಚು ಮಾಡಿ ಸಿಕ್ಕಾಪಟ್ಟೆ ದೇವ್ರಿಗೆ ಅಂತ ಹೇಳ್ತಾರಲ್ಲ, ಅಂಥವ್ರನ್ನ ಜನ ನಂಬ್ತಾರೆ. ಆದರೆ ಇಂಥವರನ್ನು ಯಾರು ನಂಬಲ್ಲ. ಯಾಕಂದರೆ ಇವ್ರ ಹತ್ರ ಬುಡುಬುಡಿಕೆ ಯಾವುದಿಲ್ಲ. ಇವ್ರು ಹೇಳ್ತಿರೋದು 100ಕ್ಕೆ 100% ಸತ್ಯ ಇದೆ. ಅದರಿಂದ ಸತ್ಯ ಹೇಳುವವರ ಹತ್ರ ಯಾರೂ ಹೋಗಲ್ಲ, ಕಡಿಮೆ. ಅದೇ ಬೆಳಗ್ಗೆ ಎದ್ದು ಟಿವಿಲಿ ಹಂಗೆ ಮೇಕಪ್ ಮಾಡ್ಕೊಂಬಂದು ಕೂತ್ಕೊಂಡು ನಿನಗೆ ಆ ದ್ರೋಸ ಇದೆ, ಈ ದ್ರೋಸ ಇದೆ ಅಂತಂದು ಹೇಳ್ಬಿಟ್ಟು ಕೇಳ್ತಾರಲ್ಲ, ಇಂಥವರ ಮಾತನ್ನು ಕೇಳೋದು ಜನ ಜಾಸ್ತಿ. ಇನ್ನೊಂದು ಮಾತು ಸತ್ಯ ಹೇಳ್ತೀನಿ ಕೇಳಿ, ಅದು ಅತಿ ಹೆಚ್ಚು ನಮ್ಮ ಕರ್ನಾಟಕದಲ್ಲಿ ಈ ಬ್ರಾಹ್ಮಣರ ಪೂಜೆಗಳನ್ನು ನಿಲ್ಲಿಸಿದರೆ ನಾವು ಭಾಳ ಅದ್ಭುತವಾಗಿ ಚೆನ್ನಾಗಿರ್ತೀವಿ. ಮೌಢ್ಯಗಳನ್ನು, ಮೂಢನಂಬಿಕೆಗಳನ್ನು ನಿಲ್ಲಿಸಬೇಕು, ದೇವರ ಮೇಲೆ ನಂಬಿಕೆ ಇರಬೇಕು, ಗೊತ್ತಾಯ್ತಾ? ಸುಮ್ಮನೆ ಏನು ಹಂಗ ಅವ್ರು ಹೇಳ್ಬಿಟ್ರು ಅಂದ್ಬಿಟ್ಟು ನೀವು ಹೆಂಗೆ ಬೇಕು ಹಂಗೆ ಪೂಜೆ ಮಾಡೋದಲ್ಲ. ನಮ್ಮ ಕರ್ನಾಟಕದಲ್ಲಿ, ನಾನು ಬೇರೆ ರಾಜ್ಯಕ್ಕೆ ಹೋಗಲ್ಲ, ನಮ್ಮ ಕರ್ನಾಟಕದಲ್ಲಿ ನಮ್ಮ ಸ್ವಂತ ಪೂಜೆ ಯಾವುದೂ ಇಲ್ಲ, ಯಾವುದೂ ಮಾಡ್ತಾ ಇಲ್ಲ. ನೀವೆಲ್ಲ ಮಾಡ್ತಾ ಇರೋದು ಬ್ರಾಹ್ಮಣರು ಹೇಳಿರ್ತಕ್ಕಂಥ ಪೂಜೆಗಳನ್ನು ಮಾಡ್ತಾ ಇದ್ರೆ ಹೊರತು ಹೊರಗಡೆ ಬಂದು 90% ಜನ ಮುಳುಗೋಗ್ಬಿಟ್ಟಿದ್ದೀರಿ, ಮೌಢ್ಯತೆಯಲ್ಲಿ ಮುಳುಗೋಗ್ಬಿಟ್ಟಿದ್ದೀರಿ. ಸತ್ಯ ಹೇಳ್ತೀನಿ, ಸುಳ್ಳು ಹೇಳೋದು ಅವಶ್ಯಕತೆ ಅಲ್ಲ. ಒಂದು ಸತಿ ಈ ನಮ್ಮ ಪ್ರೊಫೆಸರ್ ಲಿಂಗಯ್ಯವ್ರ ಹತ್ರ ಬಂದರೆ ನಿಜವಾಗ್ಲೂ 100% ನಿಮ್ಮ ಮನೆಯ ದೇವರು ಯಾವುದು ಗೊತ್ತಾಗುತ್ತೆ. ನಿಮ್ಮ ಮನೆಯ ದೇವರು 100% ಗೊತ್ತಾಗುತ್ತೆ. ಮುಂದೆಗಡೆ ವಿಡಿಯೋ ಬರ್ತಾ ಇದೆ ನೋಡಿ, ಇದು ಸುಳ್ಳಲ್ಲ, ಇದು ಸತ್ಯ. ಉದ್ಭವ ಆದಿಶೇಷಮೂರ್ತಿ, ಮಾಗಡಿ ರಸ್ತೆ, ತಿಪ್ಪಗೊಂಡಳ್ಳಿ ಆದಮೇಲೆ ಮುಂದೆ ರೈಟ್ಗೆ ಹೋಗಬೇಕು. ಆ ರೈಟ್ಗೆ ಹೋದರೆ ಅಲ್ಲಿ ಮರಿಕುಪ್ಪೆ ಅಂತ ಊರು ಬರುತ್ತೆ. ಆ ಮರಿಕುಪ್ಪೆ ಹತ್ರ ಉದ್ಭವ ಆದಿಶೇಷ ಮೂರ್ತಿ ಇದೆ. ನೋಡಿ, ನಿಮ್ಮ ಮನೆಯ ದೇವರು ತಿಳ್ಕೊಳ್ಳಿ. ವಾರಕ್ಕೆ ಒಂದು ದಿನ ನಿಮ್ಮ ಮನೆಯಲ್ಲೇ ಪೂಜೆ ಮಾಡಿ. ಯಾವುದೇ ದೇವಸ್ಥಾನಕ್ಕೆ ಪವಸ್ಥಾನಕ್ಕೆ ಹೋಗೋದು ಅವಶ್ಯಕತೆಯೇ ಇಲ್ಲ. ಒಂದು ಸತಿ ನೋಡಿ ದಯವಿಟ್ಟು.
ವಿದ್ಯಾ ಬುದ್ಧಿಪ್ರದಾಯ ನಮೋ ನಮಃ, ಬ್ರಹ್ಮಪ್ರಿಯ ನಮೋ ನಮಃ, ಮಹಾಲಕ್ಷ್ಮೀ ನಮೋ ನಮಃ, ಅಷ್ಟೈಶ್ವರಪ್ರದಾಯ ನಮೋ ನಮಃ, ವೆಂಕಟೇಶ್ವರೇ ನಮೋ ನಮಃ, ಶ್ರೀನಿವಾಸ ಪ್ರಿಯ ನಮೋ ನಮಃ, ನರಸಿಂಹ ಪ್ರಿಯ ನಮೋ ನಮಃ, ನಾರಾಯಣ ಪ್ರಿಯ ನಮೋ ನಮಃ, ಶ್ರೀಮನ್ಮಹಾವಿಷ್ಣು ಪ್ರಿಯ ನಮೋ ನಮಃ, ವೆಂಕಟೇಶ ನಮೋ ನಮಃ, ತಿರುಮಲೇಶ ನಮೋ ನಮಃ, ಸಪ್ತಗಿರಿವಾಸ ನಮೋ ನಮಃ, ಲಕ್ಷ್ಮೀಪತೆ ನಮೋ ನಮಃ, ಪದ್ಮಾವತಿ ಪ್ರಿಯಾಯ ನಮೋ ನಮಃ, ನಮೇಲ್ ಮಂಗಮ್ಮವಲ್ಲಭ ನಮೋ ನಮಃ, ಜಗದೀಶ್ವರ ನಮೋ ನಮಃ, ಜಾನಕಿ ವಲ್ಲಭ ನಮೋ ನಮಃ, ಪ್ರಭು ಶ್ರೀರಾಮಚಂದ್ರ ನಮೋ ನಮಃ, ವೈಕುಂಠಪದೇ ನಮೋ ನಮಃ, ಬ್ರಹ್ಮಾಂಡನಾಥ ನಮೋ ನಮಃ, ಸೃಷ್ಟಿವಿಧಾತ ನಮೋ ನಮಃ, ತ್ರಿಲೋಕನಾಥ ನಮೋ ನಮಃ, ಲಕ್ಷ್ಮೀ ವೆಂಕಟೇಶ ನಮೋ ನಮಃ, ಲಕ್ಷ್ಮೀ ವೆಂಕಟೇಶ ನಮೋ ನಮಃ, ಲಕ್ಷ್ಮೀ ವೆಂಕಟೇಶ ನಮೋ ನಮಃ, ಕುಲದೇವತಾ ನಮೋ ನಮಃ, ಶ್ರೀಶಂಕರ ನಮೋ ನಮಃ, ಪಾರ್ವತಿ ವಲ್ಲಭ ನಮೋ ನಮಃ, ಗಿರಿಜಾರಮಣ ನಮೋ ನಮಃ, ಗಂಗಾಪತೆ ನಮೋ ನಮಃ, ಕೈಲಾಸನಾಥ ನಮೋ ನಮಃ. ಓಂ ದೇವಾದೇವನಿತಾಯ ನಮಃ, ವಿಶ್ವಪೂಜಿತಾಯ ನಮಃ, ಜಗನ್ನಾಥಾಯ ನಮಃ, ಶೇಷಾಯ ನಮೋ ನಮಃ, ಜಗದ್ಗುರುವೇ ನಮೋ ನಮಃ, ಜಗದ್ರಕ್ಷಕಾಯ ನಮೋ ನಮಃ, ಕ್ಷೇತ್ರಾಧಿಪತೇ ನಮೋ ನಮಃ, ಸಂಪದ್ಗಣಪತಿ ನಮಃ, ಸಂಕಷ್ಟಹರಂತೆ ನಮಃ, ಸರ್ವಸಿದ್ಧಾಯ ನಮಃ, ಸರ್ವವಿಘ್ನನಿವಾರಣಾಯ ನಮಃ, ಮಹಾಮಾತಾ ನಮೋ ನಮಃ, ಗ್ರಾಮದೇವತಾ ನಮೋ ನಮಃ. ಓಂ ದೇವಾದೇವಾಯ ನಮಃ, ಸೂರ್ಯದೇವಾಯ ನಮಃ, ಪ್ರತ್ಯಕ್ಷ ದೈವಾಯ ನಮಃ, ತ್ರಿಮೂರ್ತಿರೂಪಾಯ ನಮಃ, ಸೂರ್ಯನಾರಾಯಣ ನಮೋ ನಮಃ, ಮಹಾಶ್ರೀ ನಮೋ ನಮಃ, ಚಿರಂಜೀವಿನೇ ನಮೋ ನಮಃ, ಮಹಾಬಲಾಯ ನಮಃ, ರಾಮದೂತಾಯ ನಮಃ. ಓಂ ದೇವಾದೇವನಿತಾಯ ನಮಃ, ವಿಶ್ವಪೂಜಿತಾಯ ನಮಃ, ಜಗನ್ನಾಥಾಯ ನಮಃ, ಆದಿಶೇಷಾಯ ನಮೋ ನಮಃ, ಜಗದ್ಗುರುವೇ ನಮೋ ನಮಃ, ಜಗದ್ರಕ್ಷಕಾಯ ನಮೋ ನಮಃ, ಕ್ಷೇತ್ರಾಧಿಪತೇ ನಮೋ ನಮಃ, ತ್ರಿನಾಮಧಾರಿ ನಮೋ ನಮಃ, ಕೂರ್ಮಾವತಾರೇ ನಮೋ ನಮಃ, ಆದಿಶೇಷ ನಮೋ ನಮಃ, ಆದಿಶೇಷ ನಮೋ ನಮಃ, ಆದಿಶೇಷ ನಮೋ ನಮಃ.
ನಿನ್ನ ಮಗ ಕೊಟ್ಟರು ನಾಗರಾಜ್ ಬಂದಿದ್ದಾರೆ ತಂದೆ. ಮಕ್ಕಳು ಪೂಜೆ ಕೊಟ್ಟಿದ್ದಾರೆ, ಪೂಜೆ ಕೊಟ್ಟಿದ್ದಾರೆ ತಂದೆ. ಪೂಜೆ ಸ್ವೀಕಾರ ಮಾಡಿದ್ದೀಯಾ? ಹೌದಾ, ಆಯಿತು. ಮಕ್ಕಳು ಮುಂದೆ ಕೂತಿದ್ದಾರೆ, ನೋಡಿದ್ದೀಯಾ? ನಿನ್ನ ಮಗ ಈಶ್ವರು ನನ್ನ ಮನೆ ಸಮಸ್ಯೆ ಕಾರಣ ಏನು, ಪರಿಹಾರ ಏನು ಅಂತ ಕೇಳಿ ರೆಕಾರ್ಡ್ ಮಾಡ್ಕೊಳ್ಳೋದ, ರೆಕಾರ್ಡ್ ಮಾಡಿ ದೇವಣಿ ಕೊಡ್ತೀಯಾ?
ನೀವು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಯಾರಿಗೂ ಒತ್ತಾಯ ಮಾಡಲ್ಲ, ಒತ್ತಾಯನ ಮಾಡಲ್ಲ. ನಿಮ್ಗೆ ಇಷ್ಟ ಇದ್ರೂ ಮಾತ್ರ ನೀವು ಮಾಡಬೇಕು, ಇಲ್ಲಾಂದರೆ ಬೇರೆಯವ್ರ ಥರ ನೀವು ಮಾಡಲೇಬೇಕು, ಈ ಹೋಮ ಮಾಡಲೇಬೇಕು, ಆ ಹೋಮ ಮಾಡಲೇಬೇಕು ಅಂತ ಹೇಳ್ತಾರಲ್ಲ, ಖಂಡಿತ ಈ ನಮ್ಮ ಗೋವಿಂದಯ್ಯನವರು ನಿಜವಾಗ್ಲೂ ಹೇಳಲ್ಲ. ನೀವು ಮನೆಯಲ್ಲೇ ದೇವರಿದ್ದಾನೆ, ಮನೆಯಲ್ಲೇ ಪೂಜೆ ಮಾಡಿ, ನಿಮ್ಮ ಮನೆಯ ದೇವರನ್ನು ಯಾವ ರೀತಿ ಪೂಜೆ ಮಾಡ್ಬೇಕಂತ ಅವ್ರು ಖಂಡಿತ ಹೇಳ್ಕೊಡ್ತಾರೆ. ಗೊತ್ತಿರುತ್ತೆ ಕೆಲವರಿಗೆ, ಆದರೂ ಗೊತ್ತಿರಲ್ಲ, ಮರ್ತಿರ್ತೀರ, ಹೇಳ್ಕೊಟ್ಟಿರಲ್ಲ ಮನೆಯಲ್ಲಿ. ಅದರಿಂದ ನೀವು ಇದೇ ಥರ ಹೋಮ ಮಾಡಬೇಕು, ನಿಮಗೆ ಆ ದೋಷ ಇದೆ, ಈ ದೋಷ ಇದೆ, ಅದಕ್ಕೆ ಪರಿಹಾರ ಮಾಡಬೇಕಪ್ಪ ಅಂದ್ರೆ ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು, ಅದು ಎಂತೆಂಥ ಹೋಮ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಖಂಡಿತ ಅದೆಲ್ಲ ನಿಮ್ಮ ಹತ್ರನೇ ಇದೆ, ನಿಮ್ಮ ಮನೆಯಲ್ಲೇ ಇದೆ. ನಿಜವಾಗ್ಲೂ ತಿಳ್ಕೊಬೇಕಷ್ಟೇ. ನಾವು ಸುಮ್ಮನೆ ದುಡ್ಡೈತೆ ಅಂದ್ಬಿಟ್ಟು ಇರೋ ಬರೋದೆಲ್ಲ ಹೋಮ ಮಾಡಿಸಿ ಕೂತ್ಕೊಂಡ್ರೆ ದೇವ್ರು ಒಳ್ಳೇದು ಮಾಡಲ್ಲ. ಮಾಡೋ ಕೆಲಸ ಮಾಡಬೇಕು. ಮಾಡೋದನ್ನ ಬಿಟ್ಟು ಮಾಡೋಕ್ಕೆ ಹೋದರೆ ಖಂಡಿತ ನೀವು ಏನೇ ಪೂಜೆ ಮಾಡಿದ್ರು, ಎಷ್ಟೇ ಹೋಮಗಳನ್ನು ಮಾಡಿದ್ರು ನಿಮಗೆ ಯಾವುದೇ ಕಾರಣಕ್ಕೂ ಒಳ್ಳೇದಾಗಲ್ಲ. ಕಣ್ಮುಂದೆ ಇದೆ, ಬೇಕಾದಷ್ಟು ಜನ ಹೋಮ ಮಾಡಿಸಿದ್ದಾರೆ, ನಮ್ಮ ಕಣ್ಮುಂದೆನೇ ಇದ್ದಾವೆ. ಏನಿಲ್ಲ, ಮಾಡೋದೆಲ್ಲ ಮಣ್ತಿನ ಕೆಲಸ ಮಾಡಿ ಹೋಮ ಮಾಡಿಸಿದ್ರೆ ಒಳ್ಳೇದಾಗತ್ತಾ? ಖಂಡಿತ ಇಲ್ಲ. ದಯವಿಟ್ಟು ನೋಡಿ. ನಮಸ್ಕಾರ.